ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ ಇವತ್ತಿನ ದಿನ ವಿಶೇಷವಾದಂಥ ದಿವಸ. ಇವತ್ತಿನ ದಿನ ಭಾರತದ ಸ್ವತಂತ್ರ ದಿನ ಆಚರಣೆ. ಭಾರತದ ಒಂದು ಭಾರತ ಮಾತೆಯನ್ನು ಸ್ವತಂತ್ರವಾಗಿ ಮಾಡಿದಂಥ ವಿಶೇಷ ಆಗಸ್ಟ್ ಹದಿನೈದರ ದಿನ ಐತಿದು. ಇದರ ಒಂದು ಪ್ರಯುಕ್ತವಾಗಿ ಆ, ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮ. ಸ್- ಆ, ಇದು ಒಂದು ಪಬ್ಲಿಕ್ ಸ್ಕೂಲ್ ಐತಿ, L K G U K G. ಈ ಒಂದು ಮಕ್ಕಳಿಂದ ನೃತ್ಯ, ಭಾಷಣ, ಆ, ಕೆಲವು ಇತರೆ ಕಾರ್ಯಕ್ರಮಗಳದಾವು, ವೇಷಭೂಷಣ. ಇಂಥ ಒಂದು ಸ್ಕೂಲ್ನೊಳಗೆ ಆ ಭಾರತ ಮಾತೆಯ ಪೂಜೆಯ ಪ್ರಯುಕ್ತವಾಗಿ ಈ ಒಂದು ವಿಡಿಯೋವನ್ನು ಹಾಕಾಕತ್ತೀನಿ. ಬರ್ರಿ, ಇವತ್ತಿನ ದಿನ ಈ ಒಂದು ಸ್ವಾತಂತ್ರ್ಯೋತ್ಸವನ ಆಚರಿಸೋಣ. ಸ್ವಾತಂತ್ರ್ಯೋತ್ಸವದ ಆ, ಹಬ್ಬ ವಿಶೇಷನ ಇದ್ರ ಜೊತೆಗನ ಭಾರತದ ಒಂದು ಸ್ವತಂತ್ರಕ್ಕಾಗಿ ಹೋರಾಡಿದಂಥ ಶ್ರೀ ಕರ್ನಾಟಕದ ಹೆಮ್ಮೆಯ ಪುತ್ರ ವೀರ ಕನ್ನಡಿಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣವರ ಒಂದು ವಿಶೇಷ ಜನ್ಮ ದಿನನೂ ಐತಿ. ಆ ಒಂದು ಜನ್ಮ ದಿನವನ್ನು ಆ, ಇವತ್ತಿನ ದಿನ ವಿಶ್ ಮಾಡಾಕ ಹೇಳ್ತೀನಿ. ಅದ ಪ್ರಕಾರವಾಗಿ ಈ ಒಂದು ಪಬ್ಲಿಕ್ ಸ್ಕೂಲ್ನೊಳಗೆ ನೋಡೋಣ ಬರ್ರಿ. ಈ public school Anjaneya public school. ಬರ್ರಿ, ಇದು ಒಂದು ಹಳ್ಳಿಯ ಒಂದು ಶಾಲೆ ಐತಿ. ಎಲ್ ಕೆ ಜಿ ಮತ್ತು ಯು ಕೆ ಜಿ ಸ್ಕೂಲು. ಈ ಒಂದು ಸ್ಕೂಲ್ನೊಳಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳ ಒಂದು ಭಾಷಣ, ಹಾಡು, ನೃತ್ಯ, ಏನೇನೋ ಇನ್ನೂ ಕೆಲವು ಕಾರ್ಯಕ್ರಮಗಳಿರ್ತಾವೆ, ನೋಡೋಣ ಬರ್ರಿ.
ಈ ಶುಭ ಸಂದರ್ಭದಲ್ಲಿ ಶ್ರೀ anjeneya public school ಈ ಆವರಣದಲ್ಲಿ ಇಂದು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮ ಮೊದಲನೇದಾಗಿ ಧ್ವಜಾರೋಹಣ. ಈ ಧ್ವಜಾರೋಹಣವನ್ನ ಸಿದ್ದಪ್ಪಣ್ಣ ಕೋಡ್ಬಾಗಿ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ನೋಡ್ರಿ, ಶುಭೋದಯದ ಜೊತೆಗಿನ ಈ ಒಂದು ಬೆಳಗಿನ ಕಾ ಸಮಯದೊಳಗೆ ತ್ರಿರಂಗ ಧ್ವಜ, ನಮ್ಮ ಭಾರತದ ರಾಷ್ಟ್ರಧ್ವಜ ಇಲ್ಲಿ ಧ್ವಜಾರೋಹಣ ಮಾಡಿದರು ಊರಿನ ಗಣ್ಯರು, ಹಿರಿಯರು, ಶಾಲೆಯ ಸಿಬ್ಬಂದಿಗಳು.
बोलो भारत माता की ವಂದೇ ವಂದೇ.
ಅಧ್ಯಕ್ಷ ಅತಿಥಿಗಳ ಒಂದು ಆ, ಭಾಷಣ ಮುಗಿದ ನಂತರ ಈ ಒಂದು ಪುಟಾಣಿ ಮಕ್ಕಳುಗಳಿಂದ, ತೊದಲು ನುಡಿ ಮಕ್ಕಳುಗಳಿಂದ ವಿಶೇಷ ಭಾಷಣ, ಹಾಡುಗಳಿರ್ತಾವೆ. ಬರ್ರಿ ನೋಡೋಣ.
ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮನದಲ್ಲಿ ಗುರುವನ್ನು ನೆನೆಯುತ್ತಾ ಈ ಸುಂದರ ವೇದಿಕೆ ಮೇಲೆ ಆಸೀನರಾದ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಸೋದರ ಸಹೋದರರೇ, ಇಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದೆ. ಇದನ್ನು ತಂದುಕೊಡಲು ಅನೇಕ ಗಣ್ಯಮಾನ್ಯರು ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧೀಜಿ, ಸಂಗೊಳ್ಳಿ ರಾಯಣ್ಣ ಇನ್ನು ಮುಂತಾದವರು ಇದ್ದಾರೆ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಮಹೇಶ್ವರಿ ಕುಂಬಾರ್.
ಮಾತಾಡ ಮಾತಾಡ ಈ ಕಡೆ ಈ ಕಡೆ ಈ ಕಡೆ ಮಾತಾಡ, ಈ ಕಡೆ ಈ ಕಡೆ ಅಲ್ಲಿ ನೋಡ್ಬಾ, ಕಡೆ ಕೈ ಮುಂದೆ.
ಮುಖ್ಯ ಅತಿಥಿಗಳ ಹಾಗೂ ನನ್ನ ನೆಚ್ಚಿನ ಗುರು ಹಾಗೂ ನನ್ನ ನೆಚ್ಚಿನ ಗುರು ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದು ನಮ್ಮ ದೇಶ ಸ್ವತಂತ್ರ ಆಗಿತ್ತು. ಇದನ್ನು ತಂದುಕೊಟ್ಟರು ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ ಇನ್ನು ಮುಂತಾದವರು ಹೋರಾಡಿದ್ದಾರೆ. ಜೈ ಹಿಂದ್. ಮುಂಜಾನೆಯಲ್ಲಿ ಆಗಮಿಸಿರುವ ಗುರು ಹಿರಿಯರಿಗೆ, ಎಲ್ಲ ಅತಿಥಿಗಳಿಗೆ, ಸೋದರ ಸೋದರಿ, ನಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಅದನ್ನು ತಂದುಕೊಟ್ಟವರು ಗಾಂಧಿ, ದುರ್ಗಾಬಾಯಿ ಸುಭಾಷ್ ಚಂದ್ರ ಬೋಸ್, ಮೇಡಮ್ ಕಾಮ. ನಮ್ಮ ದೇಶದ ವಿಷಯ ಬಂದಾಗ ನಾವೆಲ್ಲ ನಾವೆಲ್ಲರೂ ಒಂದು. ನಮ್ಮ ದೇಶದ ಪ್ರಜೆಗಳು ವೀರ ಯೋಧರು ಎಂದು ಹೆಮ್ಮೆಯಿಂದ ಹೇಳ್ತೇನೆ. ಇಷ್ಟು ಹೇಳಿ ನಾನು ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ. ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿ, ಆ ಸಹೋದರ ಸಹೋದರಿ, ಇಂದು ನಮ್ಮೆಲ್ಲರಿಗೂ ಖುಷಿಯ ದಿನ. ಏಕೆಂದರೆ ಇಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನವಾಗಿದೆ. ನಾವೆಲ್ಲರೂ ಕೂಡಿಕೊಂಡು ಸ್ವಾತಂತ್ರ್ಯವನ್ನು ಆಚರಿಸೋಣ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ತುಂಬಾ ಧನ್ಯವಾದಗಳು.
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರು ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತು, ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತು. ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರು ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರು ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣದಂತೆ ಜ್ಞಾನ ಸುಧೆ ಧರೆಗೆ ಸುರಿದರು. ಗುರುದೇವ ನಿಮ್ಮ ಜ್ಞಾನ ಸದೆಸದಿ ಮರದಿ ನಿಲ್ಲದು. ಎಲ್ಲ ಬಾ ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರು ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
Good morning everyone. My name is Maheshwari. Today is fifteen eight. We are celebrating seventy-eight. Thank you very much. Jai Hind, Jai Bharat, Jai. ದಿನಾಚರಣೆ ಶುಭಾಶಯಗಳು. ಇಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವಾದ ದಿನವಾಗಿದೆ. ಇದನ್ನು ತಂದುಕೊಡಲು ಅನೇಕ ಗಣ್ಯಮಾನ್ಯರು ಹೋರಾಡಿದ್ದಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್. ಇದನ್ನು ತಂದುಕೊಡಲು ಗಣ್ಯಮಾನ್ಯರು ಹೋರಾಡಿದ್ದಾರೆ. ಹ್ಮ್. ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್. ವೇದಿಕೆ ಮೇಲೆ ಆಸೀನರಾಗಿರುವ ಮಾನ್ಯ ಗಣ್ಯರೇ, ಮುಖ್ಯ ಅತಿಥಿಗಳೇ, ಸಹೋದರ ಸಹೋದರಿಯರೇ, ಇಲ್ಲಿರುವ ಪ್ರತಿಯೊಬ್ಬರಿಗೂ ನಮಸ್ಕಾರ ಹಾಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯದ ಕುರಿತು ಮಾತನಾಡಲು ಬಯಸುತ್ತೇನೆ. ಭಾರತವು ಆಂಗ್ಲರ ವಜ್ರಮುಷ್ಟಿ ವಜ್ರಮುಷ್ಟಿಯಿಂದ ಬಿಡುಗಡೆ ಹೊಂದಿ ಸ್ವಾತಂತ್ರ್ಯವಾದ ಸುದಿನವೇ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು.
Good morning, everyone. My name is Mantesh Kumar. My grade six. Principal, teachers, parents, and all my dear friends. First of all, wish you a very happy Independence Day. I feel great to present this speech. This day is the most important thing Lakshmi Bai and any others donated their entire life for the independence of our country. Thank you.
ಶುಭಾಶಯಗಳು ಸ್ನೇಹಿತರೆ ಹಾಗೂ ನನ್ನ ಗುರುಗಳೇ. ಇಂದಿನ ದಿನವು ನಮ್ಮ ದೇಶದ ಇತಿಹಾಸದಲ್ಲಿ ಅತಿ ಮಹತ್ವದ ದಿನ. ಇಂದು ನಾವು ಸ್ವಾತಂತ್ರ್ಯ ಎಪ್ಪತ್ತೆಂಟನೇ ವರ್ಷಾಚರಣೆ ಹಬ್ಬವನ್ನು ಆಚರಿಸುತ್ತೇವೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತ ಮುಕ್ತವಾದ ಈ ದಿನವನ್ನು ನಾವು ಹೆಮ್ಮೆಯಿಂದ ನೆನೆಸಿಕೊಳ್ಳುವಂತೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನವನ್ನು ನಾವು ಮರೆಯಕೂಡದು. ನಾವೆಲ್ಲರೂ ಒಂದಾಗಿ ನಮ್ಮ ದೇಶದ ಅಭಿವೃದ್ಧಿಗಾಗಿ ದುಡಿಯಬೇಕು. ಪ್ರಜಾಪ್ರಭು ಪ್ರಜಾಪ್ರಭುತ್ವ ಸಂಸ್ಕೃತಿ ಐಕ್ಯತೆ ಪರಿಪೂರ್ಣ ಉದಾಹರಣೆಯಾದ ಭಾರತವು ಇಂದಿಗೂ ನಿಲ್ದಾಣವಾಗಿದೆ. ನಮ್ಮ ಭಾರತವನ್ನು ಇನ್ನಷ್ಟು ಬಲಪಡಿಸಲು ಪ್ರತಿ ನಾಗರಿಕ ತನ್ನ ಹೊಣೆಯ ನಾಗರಿಕವನ್ನು ತೋರುವ ಸಮಯವಿದೆ. ನಾವೆಲ್ಲರೂ ಒಂದಾಗಿ ನಮ್ಮ ದೇಶದ ಅಭಿವೃದ್ಧಿಗಾಗಿ ದುಡಿಯಬೇಕು. ನಮ್ಮ ಶಕ್ತಿಶಾಲಿ ರಾಷ್ಟ್ರೀಯ ನಾಗರಿಕನ. ಧನ್ಯವಾದ.
ತುಂಬಾ ಧನ್ಯವಾದ.
ಶುಭೋದಯ ಹಾಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ನಾನು ನಾಲ್ಕನೇ ತರಗತಿ ವಿದ್ಯಾರ್ಥಿ. ನನ್ನ ಹೆಸರು ಇರ್ಫಾನ್ ಸುರ್ಕಿ. ನಾನು ಇಂದು ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಮಾತನಾಡಲು ಬಯಸುತ್ತೇನೆ. ಈ ದಿನ ನಮಗೆ ಬ್ರಿಟಿಷರಿಂದ ಮುಕ್ತಿ ಪಡೆದ ದಿನ. ಈ ದಿನವು ಸ್ವತಂತ್ರವಾಗಿ ಆಚರಿಸಿಕೊಳ್ಳುತ್ತೇನೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಗಾಂಧಿ ತಾತ, ಸರ್ದಾರ್ ವಲ್ಲಭಾಯ್ ಪಟೇಲ್, ಚಾಚಾ ನೆಹರು ಮುಂತಾದ ಮಹಾನ್ ನಾಯಕರು ತಮ್ಮ ಜೀವನವನ್ನು ಶ್ರಮಿಸಿ ಜೀವದಾನ ಮಾಡಿದರು. ಈ ಮಹಾನ್ ನಾಯಕರಿಗೆ ಧನ್ಯವಾದ. ಅವರ ಶ್ರಮದಿಂದ ಈಗ ನಾವು ಸಂತೋಷದಿಂದ ಜೀವನ ನಡೆಸಲು ಸಾಧ್ಯವಾಗುತ್ತೆ ಎಂದು ಹೇಳ್ತಾ ನನ್ನ ಮಾತುಗಳು ಭಾರತಾಂಬೆ ಪದ್ಧತಿ ಅರ್ಪಿಸುವೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ತುಂಬಾ ಧನ್ಯವಾದಗಳು.
ವೃಂದ ಹಾಗೂ ನನ್ನ ಊರಿನ ಗುರು ಹಿರಿಯರ ಹಾಗೂ ಸಹಪಾಠಿಗಳ Principal, teachers and all my dear friends. First, I will, I will wish you very happy Independence. We where we are celebrating uh, seventy-eighth Independence Day. I D is national. First of all, country we got uh, we, we got independence on sixteen August nineteen forty-seven, the British rule. On this day, we remember remember our uh,
Okay, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಮುಂದಿನ ಭಾಗದಾಗ ಕೆಲವು ನೃತ್ಯಗಳು ಅದಾವು, ಅವುಗಳನ್ನು ನೋಡೋಣ. ನಮಸ್ಕಾರ.